Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಹತ್ತತ್ರ ಇವಾಗ ನಾಲ್ಕು ದಿನದ ಮೇಲೇ ಆಯ್ತು ಯಾವುದೋ ಲಾಗ್ ಹಾಕಿಲ್ಲ. ಇವತ್ತು ಒಂದು ಸ್ವಲ್ಪ ಫ್ರೀ ಇದ್ವಿ, ಹಾಗಾಗಿ ಅಂಟಿದು ಸ್ವಲ್ಪ ಸಂಘದ್ದೇನು ಕೆಲಸ ಇರಲಿಲ್ಲ, ಹಾಗಾಗಿ ಹುಡುಗರು ಕರ್ಕೊಂಡು ಹೊರಗಡೆ ಬಂದೀವಿ. ಅಲ್ಲಿ ಹರ್ಷ ನಿಂತಾನ, ಇಲ್ಲಿ ಸಣ್ಣ ಪಾಪನ ಎತ್ಕೊಂಡು ಕುಂತಾರ ಅಂಟಿ. ಇಲ್ಲಿ ಮಠದ ಹತ್ರ ಬೇ ಬೇವಿನ ಗಿಡ ಐತಿ, ಇಲ್ಲಿ ಕೆಳಗಡೆ ಕಲ್ಲು ಹಾಕ್ಯಾರ, ಭಾಳ ತಂಪು ಅನ್ಸುತ್ತ. ಹಂಗಾಗಿ ಹುಡುಗರ್ನ ಒಂದು ಸ್ವಲ್ಪ ಹೊತ್ತು ಕರ್ಕೊಂಬಂದೇನ್ರಿ. ನಮ್ಮ ಮನೆ ಶೀಟಿನ ಮನೆ ಆಗುತ್ತಲ್ಲ, ಹಂಗಾಗಿ ತುಂಬ ಸೆಕೆ ಆಗುತ್ತೆ. ಹಂಗಾಗಿ ಸಾಯಂಕಾಲ ಟೈಮಲ್ಲಿ ಒಂದು ಸ್ವಲ್ಪ ಫ್ರೀ ಇದ್ದರೆ ಈ ಕಡೆ ಸೈಡ್ ಕರ್ಕೊಂಬರ್ತೀನಿ. ಬರ್ರಿ, ಸುತ್ತಮುತ್ತ ಹೆಂಗೈತೆ ಅಂತೇಳಿ ಹಾಗೆ ನಿಮಗೆ ತೋರಿಸ್ತೀನಿ. ಶು ಹಾಯ್ ಮಾಡು ಇಲ್ಲಿ. ಹಾಯ್ ಹಾಯ್. ಏನು ಮಾಡಕ್ಕುಂತಿ? ರೋಡ್ ಮಾಡಕ್ಕುಂತೀಯಾ? ಮಾಡಪ್ಪ, ನೀಟಾಗಿ ಮಾಡು. ಇಲ್ಲೇ ಬೇವಿನ ಗಿಡ ಐತಿ ನೋಡ್ರಿ, ಸುತ್ತಕ ಈ ಥರ ಐತಿ. ನೆರಳು ಭಾಳ ಐತ್ರಿ ಮಠದ ಹತ್ರ, ಹಂಗಾಗಿ ಹುಡುಗರ್ನ ಇಲ್ಲೇ ಕರ್ಕೊಂಬಂದಿದ್ದೆ.
ಮ್ಯಾಲ ಗಿಡ ಗಿಡ ಚಂದಿಲ್ಲ ಅಲ್ಲಿ.
ಗಿಡ ತೋರ್ಸಿನಿ
ಹ್ಮ್.
ಫುಲ್. ಆ ಕಡೆನೂ ಸ್ವಲ್ಪ ಮಧ್ಯ ದಾರಿ ಬಿಟ್ಟು ಆ ಕಡೆ ಈ ಕಡೆ ಎರಡು ಸೈಡನು ಗಿಡ ನಟ್ಟ್ಯಾರ. ಮತ್ತು ಈ ಕಡೆನೂ ನೋಡ್ರಿ, ಈ ಕಡೆನೂ ಗಿಡ, ಇಲ್ಲಿ ಮಾತ್ರ ಮಧ್ಯ ಪ್ಲೇಸ್ ಖಾಲಿ ಐತಿ. ಮತ್ತು ಈ ಕಡೆ ಸೈಡ್ ಲೈನ್ಕ ಗಿಡ ಹಾಕ್ಯಾರ, ತಂಪು ಭಾಳ ಇರುತ್ತೆ ನೋಡ್ರಿ ಇಲ್ಲಿ. ಇಲ್ಲಿ ಮತ್ತು ದೊಡ್ಡದು ಬೇವಿನ ಗಿಡ ಐತಿ. ಬೇವಿನ ಗಿಡದ ತಳಗ ಹಿಂಗತ್ತ ಕುಂದ್ರಕಂತೇಳಿ ಕಲ್ಲು ಹಾಕ್ಯಾರ. ಇಲ್ಲಿ ನೋಡಿ ಈ ಥರ, ಮತ್ತು ಅಲ್ಲೊಂದು ಹಾಕ್ಯಾರ. ನೆಳ್ಳಿಗೆ ಕುಂದ್ರಕ್ಕೆ ಭಾಳ ಅನುಕೂಲ ಆಗುತ್ತೆ. ಬರ್ರಿ, ಇಲ್ಲೇ ನಮ್ಮ ಅಂಟಿ ಕುಂತಾರ, ತೋರಿಸ್ನು. ಹಾಯ್ ಹಾಯ್ ಬುಜ್ಜು, ನಿದ್ದೆ ಬಂತನು ತಣ್ಣಗಿರೋದ್ಕ? ಈಗ ವಾಟರ್ ಬಾಟ್ಲ್ ತುಂಬ್ಕೊಂಬಂದಿದ್ದೀವಿ ರೀ.
ನಿನ್ ಫ್ರೆಂಡ್
ಮಾಮಾರು ಗಗನನ್ನ ಇಳ್ಸಕ್ಕಂತೇಳಿ ಬೈಕ್ ತೊಗೊಂಡು ಇಲ್ಲಿ ಬಂದರು. ಬರೋಣ ಸ್ವಲ್ಪ ಮಾತಾಡ್ಕೊಂತ ನಿಂತರು. ನಿಂತ್ಗಟ್ಲೆನ ಹರ್ಷ ಬಾಟ್ಲ್ ತೊಗೊಂಡು ಗಾಡಿ ಬ್ಯಾಗ್ನಾಗ ಹಾಕ್ಬಿಟ್ಟಿದ್ನಿ ರೀ. ಹಂಗಾಗಿ ಇಲ್ಲೇ ಮಠದಾಗ ಫಿಲ್ಟ್ರ್ ನೀರಿದ್ವು, ತುಂಬ್ಕೊಂಬಂದು ಕೊಟ್ಟೋದ್ರು ಒಬ್ರು ಅಣ್ಣಾರು. ಈಗ ಹೋಗ್ಬೇಕಾದ್ರೆ ಅಲ್ಲಿಟ್ಟು ಹೋಕ್ಕೀವಿ. ರಾಯು ಅಲ್ಲಿ ಬಂದು ಅಲ್ಲಿ ಬಂದಿರಿ, ಗಾಳಿ ಬರಕತ್ತೈತನು? ಹ್ಞೂ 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 ಅತ್ತಿ ಊರಿಗೆ ಕಳಿಗೆ ಒಂದು ಇಪ್ಪತ್ತು ದಿನ ಮೇಲೆ ಊರಿಗೆ ಕಳಿಲ್ಲ. ಈಗ ಒಂದು ಇಪ್ಪತ್ತು ದಿನದ ಮೇಲೆ ಅಂಟಿ ಊರಿಗೆ ಹೋಕಾರ್ರಿ. ಅವ್ರ ಮೈದ್ನಂದು ಮದ್ವೆ ಐತಿ, ಹಾಗಾಗಿ ಇವತ್ತು ನಾವು ವೀಡಿಯೋ ಮಾಡ್ಬೇಕಾದ್ರೆ ಇವತ್ತು ಎಷ್ಟು ಇವತ್ತು ಯಾವ ಶುಕ್ರವಾರನ ಅಂಟಿ?
ಹ್ಮ್.
ಶುಕ್ರವಾರ ನಾಳೊಂದು ದಿನ ಇರ್ತಾರ, ನಾಡ್ದು ಊರಿಗೆ ಹೋಕಾರ. ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಬರಂಗಿಲ್ಲ ಊರಿಗೆ ಅಲ್ಲ ಅಂಟಿ?
ಹ್ಮ್. ಮಮ್ಮಿ ಮಮ್ಮಿ ಮಮ್ಮಿ.
ಅಲ್ಲಿ ನಿದ್ದೆ ಬಂತು, ತಣ್ಣ ಗಾಳಿ ಬೀಸಕತ್ತೈತಿ, ನಿದ್ದೆ ಬಂತು ಅಲ್ಲ.
ಹರ್ಷು ಹರ್ಷು ಹಾಯ್ ಮಾಡು, ಹಾಯ್ ಮಾಡಪ್ಪಜ್ಜಿ, ಹಾಯ್ ಹಾಯ್. ಖುಷಿ ಖುಷಿ ಆಗೈತನ್ನ. ಎರಡು ಸೊಂಡ್ಗಿ ಪಾಕೆಟ್ ತೊಗೊಂಬಂದಿದ್ರಿ ಆಂಟಿ, ತಿಂದಾರ. ತಿಂದಿದ ಮೇಲೆ ಸ್ವಲ್ಪ ಖಾರ ಇದ್ವವು, ಹಂಗಾಗಿ ನೀರು ತೊಗೊಂಬಂದ್ವಿ. ಇಲ್ಲಿ ಇಟ್ಟೈತೆ ನೋಡ್ರಿ.
ಹಾಯ್.
ನಾವು ಒಂದು ಒಂದು ಚರ್ಗಿ ಅಷ್ಟ ತೊಗೊಂಬರ್ರಿ ಹುಡುಗರಿಗೆ ಅಷ್ಟ ಅಂದ್ವಿ, ಮತ್ತು ನಾವು ಇದ್ವಲ್ಲ ಹಂಗಾಗಿ ಒಂದು ಜಗ್ ಪೂರ್ತಿ ತೊಗೊಂಬಂದು ಇಟ್ಟು ಹೋದ್ರ ಅನ್ನಾರು. ಈಗ ಹೋಗ್ಬೇಕಾದ್ರೆ ಕೊಟ್ಟು ಹೋಗ್ಬೇಕ್ರಿ. ಕುಂತಮ್ಮ ಅಪ್ಪಾಜಿ ಅತ್ತಿ ಅಚ್ಚ ಅತ್ತಿ ಅನ್ನ ಅನ್ನ ಅತ್ತಿ ಎಲ್ಲದಾವ ಅಲ್ಲಿ ಅತ್ತಿ ಅನ್ನ ಅನ್ನಮ್ಮ. ಕಣ್ಣು ಎದಕ್ಕೆ ಹಂಗೆ ಮಾಡಕ್ ಕುಂತಿಪ್ಪ, ಕಣ್ಣು ಎದಕ್ಕೆ ಹಂಗೆ ಮಾಡಕ್ ಕುಂತಿ? ಮುಂಜಾಲಿಂದ ಎರಡು ಎಂಬ್ರಾಯ್ಡ್ರಿ ಬ್ಲೌಸು ಆಲ್ರೆಡಿ ಡಿಸೈನ್ ಎಲ್ಲ ಹಾಕಿ ಮುಗಿಸ್ ಬಂದಿದ್ವಿ ರೀ. ಅಂದ್ರೆ ಮಿಷಿನ್ ಸ್ವಲ್ಪ ಹೀಟಾಗಿತ್ತು, ಹಂಗಾಗಿ ತಳಗರ ಥ್ರೆಡ್ಡು ಹಿಡ್ಕೊತಿತ್ತು. ಹಂಗಾಗಿ ಸ್ವಲ್ಪ ಮಿಷಿನೆಲ್ಲ ಆಫ್ ಮಾಡಿ ಒನ್ ಅವರ್ ಹಂಗೆ ಬಂದು ಹುಡುಗರು ಕರ್ಕೊಂಡು ಕೂತ್ಕೊಂಡು ಹೋದ್ರಾಯ್ತು ಅಂತೇಳಿ ಬಂದಿದ್ದೀವಿ. ಏನು ನೋಡಕ್ಕೆ ಕುಂತಿಮ್ಮ? ಯಾರು ಕಾಣಕತ್ತಾರ ಅಲ್ಲಿ? ಯಾರು ಕಾಣಕತ್ತಾರ? ಹ್ಞೂ ಗ ನ ನಡ್ಕಲ್ ಗ ಓತನ ಗಗನ ಗಗನ ಅನ್ ಅಂತಿಲ್ಲಮ್ಮ. ಗ ಗ ನ ನ ಅನ್ನಮ್ಮ ನ ಗ ಗ. ನಾನು ಗ ಗ ಅಂದ್ರೆ ಅಂಟಿ ಗ ಗ ಅಂತೈತೆ ಅಷ್ಟ, ಇಲ್ಲಿಕ್ರ ನ ಅಂತೈತಿ. ಗ ಆಗ ಗ ಗ ನಡ್ಕಲ್ದೊಂದು ಅಕ್ಷರ ಸ್ಕಿಪ್ ಮಾಡ್ತೈತಿ. ಅತ್ತಿ ಅತ್ತಿ. ಹರ್ಷ ಏನು ಮಾಡಕ್ ಕುಂತಿಪ್ಪ? ರೋಡು ಮಾಡಕ್ ಕುಂತೇನ? ಶಾಲಿಗೆ ಹೋಗ್ತೀಯಾ ನಾಳಿಲಿಂತ? ಶಾಲೆಲ್ಲ ರಜೆ ಆಗಿ ಹೋಗ್ಯಾವ ಈಗ.
ಸೋಮವಾರ ಹೋಗ್ತೀನಂತ ಹೇಳ.
ಯಾವ ಸೋಮವಾರ ಹೋಕ್ಕಿಯ? ಎಷ್ಟು ಸೋಮವಾರ ಆದ್ವನ ನೀನು? ಇಲ್ಲೋಡಮ್ಮ, ಇಲ್ಲೋಡ ಹರ್ಷು. ಮನೆಗೆ ಹೋಗೋಣ, ಮನೆಗೆ ಹೋಗೋಣ ಅಪ್ಪಾಜಿ. ಪಪ್ಪಿ ಕೊಡಮ್ಮ ಒಂದು. ಹ್ಞೂ, ಗುಡ್ ಬಾಯ್. ಅಪ್ಪ,
ತೊಟ್ಲ.
ಅಮ್ಮ, ಅತ್ತಿ ಅತ್ತಿ ಅಣ್ಣ, ಮಾಮ, ಜೇಜಿ, ಮಮ್ಮು, ತಮ್ಮ. ತಮ್ಮ ಅಂದ್ರೆ ಅಮ್ಮ ಅಂತಾನೆ. ತಮ್ಮ, ಅಮ್ಮ, ಅಜ್ಜ,
ಅದೆಲ್ಲ ಹೊತ್ತೇನು ಕಟ್ಟ
ಅಜ್ಜ. ಪಪ್ಪಿ ಕೊಡಮ್ಮ ಅಂದ್ರೆ ಪಪ್ಪಿ ಕೊಡು. ಅಜ್ಜ ಪಪ್ಪಿ ಕೊಡು, ಪಪ್ಪಿ ಕೊಡು. ಹಾಂ, ಪಪ್ಪಿ ಕೊಡಮ್ಮ. ಹಾಯ್ ಫ್ರೆಂಡ್ಸ್ ಅನ್. ಹ್ಞೂ, ಹಾಯ್ ಫ್ರೆಂಡ್ಸ್ ಅನ್ನ. ಹಾಯ್ ಫ್ರೆಂಡ್ಸ್ ಅಚ್ಚ. ಹ್ಞೂ, ಹೋಗೋಣ ಅಮ್ಮ ಮನೆಗೆ ಹೋಗೋಣ, ಮನೆಗೆ ಹೋಗೋಣ. ಹರ್ಷು, ಹರ್ಷು, ಮನೆಗೆ ಹೋಗೋಣ, ಮನೆಗೆ ಹೋಗೋಣ ಅಪ್ಪ.
ಕಟ್ಟಪ್ಪೆಲ್ಲ
ಅಲ್ಲ.
ಇಲ್ಲಿ ನೋಡಿಲ್ಲಿ ಹೋಗಮ್ಮ, ಬೇಡ.
ಬೇಡ.
ಎದಕ್ಕ ಎದಕ್ಕ ಬರ್ತೀಯವಲ್ಲ ನೀನು? ಯಾಕ ಇಲ್ಲೇ ಇರ್ತೀಯನ?
ಆಟ ಆಡ್ತೀನಿ
ಇಲ್ಲೇ ಆಟ ಆಡ್ತೀಯನ? ಎದಕ್ಕೆ ಬರಲ್ಲ ಮನೆಗೆ?
ಕೊಡಲ್ಲ.
ಹ್ಞೂ,
ಅದು ಕುಂತಾರವರು.
ಅಲ್ಲಿ.
ಹ್ಞೂ,
ಹ್ಞೂ
ಕುಂತಾರವರು.
ಹ್ಞೂ ಮಹೇಶ, ಎದಕ್ಕೆ ಬಂದಿರಿ?
ಮಹೇಶ್. ಆಟ ಆಡಕ.
ಅದು ಬ್ಯಾಟ್ ಏನು ತಗೊಂಬಂದಿದ್ದೆ, ನೀವೇ ರೆಡಿ ಮಾಡ್ರಿ?
ತಮ್ಮನ್ನ ನಾವು ರೆಡಿ ಮಾಡ್ತೀವಿ, ಮುಗ್ದಿರ್ತವೆ.
ಹಿಂದೆ ಮುರಿದಿತ್ತನ ಅದು?
ಎಲ್ಲ ಮುಗ್ದೈತೆ.
ಗಾವಕತ್ತನು ಬಾಲ್ ಹೊಡ್ಯಾಕ ಗಾವಕತ್ತ? ನಿನ್ನ ಹೆಸ್ರು ಏನಪ್ಪಿ?
ಸುಮಿತ್, ಮನೋಜ್, ಸುನಿಲ, ಮಹೇಶ್.
ಅವನ ಹೆಸ್ರು? ಇವು ಅದು ಯಾರೀಗ ಬ್ಯಾಟಿಂಗ್ ಮಾಡಾರ ಯಾರು, ಬಾಲಿಂಗ್ ಹಾಕಾರ ಯಾರು?
ನಂಬರ್ ಹಾಕ್ಬೇಕು. ನಂಬರ್
ನಂಬರ್ ಫಸ್ಟ್ ಯಾರು ಬರುತ್ತೆ ಅವ್ರದನ?
ನಂಬರ್ ಅಲ್ಲ.
ಹ್ಞೂ
ನಂಬರ್ ಅಲ್ಲ, ಟಿಮ್ ಟಿಮ್.
ಹಾಂ, ಇದ್ರಾಗ ಯಾರಪ್ಪ ಬೆಸ್ಟ್ ಪ್ಲೇಯರ್ ಯಾರು ಇದ್ರಾಗ? ಕ್ರಿಕೆಟ್ ಬೆಸ್ಟ್ ಪ್ಲೇಯರ್ ಯಾರು? ನೀನನ? ಆ ಬಾ ಬಾ. ಏ ಬರೀ ಸಿಕ್ಸ್ ಫೋರ್ ಹೊಡಿತೇನ?
ಭಾಳ ಹೊಡೆದಿವಿ, ಅವ್ನ ಸ್ವಲ್ಪ ಕಡಿಮೆ ಹೊಡಿತೀವಿ.
ಆತ ಫಸ್ಟನ? ಈತ ರೆಡ್ ಅಂಗಿ ಹಾಕ್ಯಂಡಾನಲ್ಲ ಈತ? ಆ ಬಾ ಬಾ ಬಾ.
ಆಮ್ಯಾಗ ಆಮ್ಯಾಗ ನಾನು ಹೊಡಿತೀನಿ ಸಿಕ್ಸ್ ಫೋರ್.
ಹ್ಞೂ ಹ್ಞೂ ಹ್ಞೂ.
ನಾನು ಏನು ಸಾಕು. ಹ್ಮ್.
ಏಯ್ ಅಯ್ಯ ಅಪ್ಪಿ, ಅಚ್ಚ ಕೋರ ಅಪ್ಪ ಒಂದು ಸ್ವಲ್ಪ.
ಏ ಅಜ್ಜ, ಆ ಬೇನಿಗಿಡದ ಬಡ್ಡಿ ಅದು ಇದು ಮಾಡ್ಕ್ಯಾರ, ಬೋರ್ಡ್ ಮಾಡ್ಕೊಂಡ್ ಆಡ ಆತ. ಅದು ಬೋರ್ಡ್ ಅದಕ್ಕೆ ಬಡಿನಿ ಅಂದ್ರೆ ಔಟ.
ಇಲ್ಲೆಲ್ಲ ಕೆಲಸ ಮಾಡ್ತೀವಿ ನಾವು ಒಳಕ.
ಇಲ್ಲೆಲ್ಲ ಸ್ವಚ್ಛ ಮಾಡ್ತೀರ ಆಡಾಕ?
ನೋಡವ. ಏನದಾವ?
ನಮ್ಮ ಮನೆದೊಂದ್ ಐತಿ, ನಂದೊಂದ್ ಐತಿ.
ನೀನ್ ಅನ ನೀನ ನೀನು ಐನ್ಯಾರ ಊರ ಮಾರ್ಕೊಂಬರ್ತೀನಿ ನೀನು.
ನಿನ್ನ ಎತ್ತಿಗೆ ನಾವಲ್ಲ ನಮ್ಮ. ಹ್ಞೂ ರಯ್ಯು ಓನಪ್ಪ ಬೇ.
ಬೇನ್
ಹಾಂ, ಈಗ ನೋಡ್ರಿ ಒಂದು ತಾಸು ಆಯ್ತು ನಾವು ಬಂದು. ಸಾಯಂಕಾಲ ಆಯ್ತು ಆಗಲೇ, ಹಂಗಾಗಿ ಮನೆಗೆ ಹೋಗ್ಬೇಕೀಗ. ಜಗ್ನಾಗ ನೀರು ತೊಗೊಂಬಂದಿದ್ರಲ್ರಿ ಆಂಟಿ, ಯಾಕೆ ಬರಕ್ಕೆ ಹೋಗ್ಯಾಳ, ಇನ್ನೂ ಸ್ವಲ್ಪ ನೀರು ಉಳ್ದಿದ್ದು ರೀ. ಅವನ್ನ ಅಲ್ಲೊಂದು ಸಣ್ಣ ಸಸಿ ಐತಿ, ಅಲ್ಲಿ ಹಾಕಿ ಹಂಗೆ ಜಗ್ಗಿಟ್ಟು ಬರ್ತೀನಂತ ಹೊಂಟ್ರ. ಹರ್ಷು ಮನೆಗೆ ಹೋಗೋಣ ಅಪ್ಪ? ಹಾಂ, ಯಾಕ? ನೋಡಿ ಇಲ್ಲೇ ಬೇವಿನ ಗಿಡದ ಕೆಳಗೆ ಕೂತ್ಕೊಂಡಿದ್ದೀನಿ ಅನ್ ಅಂತ ಹೇಳಿದ್ನಲ್ವ, ನನ್ನ ಮಗ ಇಲ್ಲೇ ಮಲ್ಕೊಂಡಾನ. ನಿದ್ದೆ ಬರ್ತಿದೆ ಅವನಿಗೆ, ಕಣ್ಣಿಗೆ ಮುಚ್ಚೋದು ತೆಗೆಯೋದು ಮಾಡ್ತಿದ್ದಾನ. ಮತ್ತು ಇಲ್ಲಿ ಮನೆ ಹತ್ರ ಹೋದರೆ ಸ್ವಲ್ಪ ಗಾಡಿಗಳ ಸೌಂಡ್ ಜಾಸ್ತಿ ಇರುತ್ತಲ್ವ, ಹಗ್ಲತ್ನಾಗೆಲ್ಲ ಗಗನಗಾಯಿತು ಆಮೇಲೆ ರಾಯನ್ಗಾಯಿತು ಅರ್ಧಂಬರ್ಧ ನಿದ್ದೆನೇ ಆಗ್ಬಿಡುತ್ತಾ. ಹಾಗಾಗಿ ಇಲ್ಲಿ ನೋಡಿ ಕಣ್ಣು ಮುಚ್ತಾ ಇದ್ದಾನ. ಆಂಟಿ ಅಲ್ಲಿ ನೀರು ಇಟ್ಟು ಬರೋಕೆ ಹೋಗ್ಯಾರ, ಅವ್ರು ಬರೋಣ ಕರ್ಕೊಂಡು ಹೋಗ್ಬಿಡ್ತೀನಿ ಮನೆಗೆ ಇವಾಗ. ಟೈಮ್ ಇವಾಗ ಆಲ್ರೆಡಿ ಐದೂವರೆ ಮೇಲೇ ಆಯಿತು, ಹಾಗಾಗಿ ಹೋಗ್ಬಿಡ್ತೀವಿ ಇವಾಗ ಮನೆಗೆ. ರಾಯನ್ ಇಲ್ಲೇ ಮಲ್ಕೋತಾ ಇದ್ದಾನೆ, ಹಂಗೆ ಕರ್ಕೊಂಡು ಹೋಗ್ತೀನಿ. ಇವತ್ತು ಒಂದೆರಡು ಡಿಸೈನ್ ಹಾಕಿರೋ ಬ್ಲೌಸು, ಎಂಬ್ರಾಯ್ಡ್ರಿ ಹಾಕಿರೋದು ಬೆಳಿಗ್ಗೆ ಹಾಕಿದ್ದು ಅಕ್ಕ ನೀವು ಬರೋಷ್ಟರಲ್ಲಿ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದರು. ನೋಡೋಣ, ಆದರೆ ಈ ವಿಡಿಯೋದಲ್ಲೇ ಹಂಗೆ ಶೇರ್ ಮಾಡ್ತೀನಿ. ತಮ್ಮ ಬರಕತ್ರ ಆಂಟಿ, ಇನ್ನೇನು ಮನೆಗೆ ಹೋಗ್ತೀವಿ ಬನ್ನಿ. ಆದರೆ ಇವತ್ತು ಹಂಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಏನ್ ಮಾಡ್ತಾರ ನಮ್ಮ, ನಾವು ನೋಡಲ್ಲ, ನಾವು ಹೋಗಿನ ಹೋಗಲ್ಲಲ್ಲ. ಯಾಕ ಹುಷಾರಿಲ್ಲನ? ಹ್ಮ್
ಜೆ ಜಿ
ಹ್ಮ್ ದೇವಪ್ಪಣ್ಣ ಹೋದ್ನಲ್ಲ ಈಗ ಭೇಟಿ ಆದ್ನ ನಡ್ಕಂತ ಹೊಂಟಿದ್ದ. ಹೌದನ್ರಿ, ಆ ನಡ್ಕಂತ ಹೊಂಟಿದ್ದೆ, ಅದಕ್ಕೆ ಏನಾರ ಇದು ಮಾಡಪ್ಪ ಅಂದೆ. ಇಲ್ಲ ಅಲ್ರಿ ಒಕ್ಕಿ ನಂದು.
ಅಲ್ಲೇ ಮಠದಾಗ ಹೋಗಿ ದೇವ್ರ ನಮಸ್ಕಾರ ಮಾಡ್ಕೊಂಬಂದಾರ ಆಂಟಿ, ಹಾಗಾಗಿ ಆಧಾರ ಹಚ್ಚಿದ್ರು.
ಹಾಂ, ಹಿಂಗ ಹೋಗ್ಯಮ್ಮ.
ಇಲ್ಲೇ ಬರುತ್ತಲ್ಲ, ದೂರ ಆಗಲ್ಲ. ಹೋಗೋಣ ಆಂಟಿ? ರಾಯು ಬಾ ಮಕ್ಕಂತಾನೀಗ.
ಹಿಡ್ಕೊಂಡ್ ಬಾರ್ ಶಿವಗಂಬ ಚಪ್ಲಕ ಹರ್ಷ ಬೀಳ್ತಿ
ಬಾಯ್ ಮಾಡಿಬಿಡು ಎಲ್ರಿಗೆ.
ಗೊತ್ತಾ?
ಬಾಯ್ ಜೆ ಜಿ.
ನಮ್ಮಿಬ್ಬರದು ಮಾಡ್ಕೆ ಐಡಿಯಾ ನೋಡಿ.
ತುಪ್ಪ ಕೊಡ ಮನೆ.
ಬಾಯ್, ಹೋಗಮ್ರಾ ಮನೆಗೆ, ಹೋಗಮ್ರಾ ಮನೆಗೆ.
ಹ್ಞೂ ಬರಕ್ಕೆ.
ಅಪ್ಪು ಚಪ್ಪಲಕ್ಕಮ್ಮ,
ಯಪ್ಪ ಒಲ್ಲೆಪ್ಪ ದಿಕ್ಕ.
ಬಾ ಹೋಗಮ್ಮ, ಹೋಗಮ್ರಾ ಮನೆಗೆ, ಹೋಗನ್ರಮ್ಮ, ಹೋಗನ್ರ ಮನೆಗೆ, ಹೋಗಮ್ಮ. ಟಾಟಾ ಮಾಡ್ಬಿಡು. ಟಾಟಾ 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 ಟಾಟಾ. ನೋಡ್ರಿ ಫ್ರೆಂಡ್ಸ್, ನಾವು ಬರತ್ಲೇನ ಸ್ನ್ಯಾಕ್ಸ್ ತರಿಸಿದ್ರು. ಏನೇನು ತರ್ಸ್ಯಾರ ನೋಡಂ ಬರ್ರಿ.
ಬಳ್ಳ ಮುರಿತು ನಂದು.
ಇವು ಮಂಡಕ್ಕಿ ನಮಗ, ಇಡ್ಲಿ ಅರ್ಶಾಗ ಗಗನಗ ಇಬ್ರಿಗೆ ನೋಡ್ರಿ.
ಇವ ದಾಣಿ ಸಣ್ಣ ತರ್ಬೇಕು ಇವರು.
ಇವು ದೊಡ್ಡದವ ನಾವು.
ಹ್ಞೂ ಮಿರ್ಚಿ ಅಂತ ತರ್ತೀವಿ ಅಲ್ಲಿ ಡಬ್ಲ ಐತನ?
ಮಿರ್ಚಿ ತ ಇಲ್ಲದವಲ್ಲ, ಅಲ್ಲದವಲ್ಲ ನೋಡಿ.
ಇಲ್ಲ ಇಲ್ಲ. ನೋಡೋದು ಗಗನಗ.
ನಾಲ್ಕು ಇಡ್ಲಿ ಇವು ಗಗನಗ ಮತ್ತೆ ಅರ್ಶಾಗ ಇಬ್ರಿಗೆ. ಇದು ನಮ್ಗ.
ಸರಿ.
ಮತ್ತು ಬಜ್ಜಿ ಓಪನ್ ಮಾಡಕ್ ಕುಂತಾಳ ಅಕ್ಕ.
ಅದ್ರಾಗ ಹಾಕಿ ಕೊಡವಳಿ ಗಾವಾಗಲ್ಲ.
ಬೇರ
ಕಂಬ.
ಕುಂದ್ರಮ್ಮ, ಕುಂದ್ರ. ಅಪ್ಪ ನೀ ಕೈ ತಕೊಂಬೋಗಮ್ಮ, ನೀ ಕೈ ತಕೊಂಬೋಗು, ನೀ ಕೈ ತಕೊಂಬೋಗು, ಕೈ ತಕೊಂಬರ್ಬೇಕು.
ಫಿನಿಶ್ ಬಿಡ್ಬೆ. ಅದಕ್ಕೆ ಕೊಡೋದು ಅದ ತಿಂತದ್ ಬಿಡು ಗಗನ.
ಹಂಗು
ಪಾಪ ಅದು. ಇಡ್ಲಿ ತಿನ್ನಲ್ಲ ಅದು.
ಕಮ್ಮ ಇಂತ ಇಂತ ನೀನ ಕೈ ಇದು ಮಾಡಿ.
ನಾ ಏನಾರ ಸ್ಪೆಷಲ್ ಮಾಡ್ತೀನಿ.
ರಾಯು.